Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchana's lifestyle. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸಖತ್ತಾಗಿರೋವಂಥ ಟೇಸ್ಟಿಯಾಗಿರೋವಂಥ ಸ್ನ್ಯಾಕ್ಸು ಲಂಚ್ ಬಾಕ್ಸಿಗೆ ಬೇಕಾದರೂ ಮಾಡ್ಬೋದು, ಬ್ರೇಕ್ಫಾಸ್ಟಿಗೆ ಬೇಕಾದರೂ ಮಾಡ್ಬೋದು. ತುಂಬ ಅಂದರೆ ತುಂಬ ಹೆಲ್ದಿ ಆಗಿರುವಂಥ ರೆಸಿಪಿ. ಬ್ರೆಡ್ ಟೋಸ್ಟ್ ಅಂದರೆ ಕೇಳೇ ಇರ್ತೀರಾ, ಬಟ್ ಬ್ರೆಡ್ ಟೋಸ್ಟನ್ನು ಈ ರೀತಿಯಾಗಿ ಒಂದು ಸಲ ಮಾಡಿ ಮಕ್ಕಳು ಮನೆಯವರು ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಅಷ್ಟು ರುಚಿಯಾಗಿ ಟೇಸ್ಟಿಯಾಗಿರುತ್ತೆ, ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಈ ರೀತಿಯಾಗಿರುವಂಥ breakfast, snacks, lunch box recipe ಬೇಕಾದರೆ ನೀವೇನು ಮಾಡಬೇಕು, ಲಾಂಛನಾಸ್ ಲೈಫ್ ಸ್ಟೈಲನ್ನು ಸಬ್ಸ್ಕ್ರೈಬ್ ಮಾಡಬೇಕು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ ಸರ್ಕಲ್ಗಾಗ್ಬೋದು, ಫ್ಯಾಮಿಲಿ ಮೆಂಬರ್ಸಿಗಾಗ್ಬೋದು, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಒಂದು ಲೈಕ್ ಕೂಡ ಇರಲಿ. ನಾವು ಫಸ್ಟ್ ಇಲ್ಲಿ ಬ್ರೆಡ್ಡನ್ನು ಜಸ್ಟ್ ಅದನ್ನು ಬಿಸಿ ಮಾಡ್ಕೊಬೇಕು. ಬಿಸಿ ಯಾಕೆ ಮಾಡ್ಕೋಬೇಕು ಅಂದರೆ ಅದು ಸ್ಟಿಫ್ ಆಗಿರುತ್ತೆ, ನಾವು ಅದಕ್ಕೆಲ್ಲ ಸ್ಟಫಿಂಗ್ ಮಾಡ್ತೀವಿ ಅಲ್ವಾ, ಸೊ ಅದು ಸ್ಟಿಫ್ ಆಗಿರುತ್ತೆ. ಜಾಸ್ತಿ ಬ್ರೌನ್ ಕಲರ್ ಬರೋ ತನಕ ಇದನ್ನೆಲ್ಲ ಬಿಸಿ ಮಾಡೋದೇನು ಬೇಡ. ಜಸ್ಟ್ ಅದನ್ನು ಸ್ವಲ್ಪ ನೋಡಿ, ಸ್ವಲ್ಪ ಬ್ರೌನಿಷ್ ಬಂದ ತಕ್ಷಣ ತೆಗೆದುಬಿಡೋಣ. ಎಲ್ಲ ಪ್ರತಿಯೊಂದು ಪೀಸನ್ನು ಕೂಡ ಈ ರೀತಿಯಾಗಿ ಬಿಸಿ ಮಾಡಿಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡೋಣ. ತುಂಬ ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಬಟರು, ತುಪ್ಪ ಏನೂ ಹಾಕೋ ಅವಶ್ಯಕತೆ ಇಲ್ಲ, ಎಣ್ಣೆ ಕೂಡ ಬೇಡ ಸ್ನೇಹಿತರೆ. ಡ್ರೈ ಆಗಿಯೇ ಈ ರೀತಿಯಾಗಿ ಎರಡೂ ಕಡೆಯೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಜಸ್ಟ್ ಅದು ಬಿಸಿ ಆಗುತ್ತೆ, ಕೈಗೆ ತಾಗೋವಷ್ಟು ಬಿಸಿ ಆಗತ್ತೆ, ಅಷ್ಟಾದರೆ ಸಾಕಾಗತ್ತೆ. ನೋಡಿ, ಈ ರೀತಿಯಾಗಿ ಪ್ರತಿಯೊಂದನ್ನು ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಬನ್ನಿ, ಇದಕ್ಕೆ ಏನೆಲ್ಲ ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು ಬ್ರೆಡ್ ಸ್ಲೈಸನ್ನು ತಗೊಂಡಿದ್ದೀನಿ. ಅದಕ್ಕೆ ಚೀಸ್ ಸ್ಪ್ರೆಡ್ ಅಂತ ಬರುತ್ತೆ ಸ್ನೇಹಿತರೆ. ಚೀಸ್ ಅದು ಕೂಡ ನಮ್ಗೆ ಈ ಥರ ಹಿಂಗೆ ನೋಡಿ ಈ ರೀತಿಯಾಗಿಯೇ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು ಕೂಡ. ನಾವು ತೆಳುವಾಗಿ ಕಟ್ ಮಾಡೋಕ್ಕೆಲ್ಲ ಆಗಲ್ಲ ಅಲ್ವಾ, ಸೊ ಈ ರೀತಿಯಾಗಿರೋದನ್ನೇ ನಾವು ತೊಗೊಳ್ಬೋದು. ನಾನು ಇದನ್ನು ತೊಗೊಂಡಿರೋದು ಮಿಲ್ಕಿ ಮಿಸ್ಟ್ ಅಂತ ಅನ್ಕೊತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ, ಚೀಸ್ ಹಾಕೋದಂತೂ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಸ್ವಲ್ಪ ಕ್ಯಾಪ್ಸಿಕಮ್, ಸ್ವಲ್ಪ ಟೊಮ್ಯಾಟೊ, ಪ್ರತಿಯೊಂದನ್ನು ಕೂಡ ಫೈನ್ ಚಾಪ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೀವು ವಿತೌಟ್ ಮಿಕ್ಸಿಂಗು ಈ ರೀತಿಯಾಗಿಯೂ ಕೂಡ ಮಾಡ್ಬೋದು ಸ್ನೇಹಿತರೆ. ಮಿಕ್ಸ್ ಮಾಡೋದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಮೇಲೆ ಇನ್ನು ಸ್ವಲ್ಪ ಕ್ಯೂಬ್ ಆಗಿ ಕಟ್ ಮಾಡಿರೋ ಅಂಥ ಚೀಸು, ಚಿಲ್ಲಿ ಫ್ಲೆಕ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು.
ಇದು ಒಂದು ರೀತಿಯಾಗಿ ಮಾಡುವಂಥ ಸ್ಟಫಿಂಗು ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆರಿಗ್ಯಾನೋ ಕೂಡ ನಾನು ಇದಕ್ಕೆ ಹಾಕಿದ್ದೀನಿ. ಈಗ ಜ ಲಾಸ್ಟಲ್ಲಿ ಹಾಕಿದೆ ಅಲ್ವಾ, ಆರಿಗ್ಯಾನೋ ಹಾಕಿದ್ದೀನಿ, ಸ್ವಲ್ಪನೇ ಹಾಕಿರೋದು. ಈಗ ಮಿಕ್ಸಿಂಗ್ ನೋಡೋಣ ಬನ್ನಿ. ಒಂದು ಬೌಲಷ್ಟು ಫೈನ್ ಚಾಪ್ ಆಗಿರೋವಂಥ ಈರುಳ್ಳಿ, ಒಂದು ಬೌಲಷ್ಟು ಚೀಸು. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನಾವು ಪಿಜ್ಜಾ ಎಲ್ಲ ತಿನ್ನಬೇಕಾದ್ರೆ ಬರುತ್ತೆ ಅಲ್ವಾ, ಒಂಥರ ಹಿಂಗೆ ನಾರ್ ಥರ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತಾರೆ. ಸೊ ಆ ರೀತಿಯಾಗಿರುವಂಥ ಚೀಸ್ ಅದು. ಕ್ಯಾಪ್ಸಿಕಮ್ಮು, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು. ಸ್ಟಫಿಂಗ್ ಸ್ವಲ್ಪ ಜಾಸ್ತಿ ಇದ್ದರೆ ಹೊಟ್ಟೆ ಕೂಡ ತುಂಬುತ್ತೆ, ಬಾಯಿಗೂ ಕೂಡ ರುಚಿ ಜಾಸ್ತಿ ಇರುತ್ತೆ ಸ್ನೇಹಿತರೆ. ರುಚಿಗೆ ಉಪ್ಪು, ಚಿಲ್ಲಿ ಫ್ಲೆಕ್ಸ್. ಕ್ಯಾಪ್ಸಿಕಮ್ ಹಾಕಿರ್ತೀರ ನೋಡಿಕೊಂಡು ನೀವು ಚಿಲ್ಲಿ ಫ್ಲೆಕ್ಸನ್ನು ಹಾಕ್ಕೊಳ್ಬೋದು. ಒರಿಗ್ಯಾನೋ. ಇದನ್ನೆಲ್ಲ ಈಗ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡಿ ಹಾಕೋದ್ರಿಂದ ಈವನ್ ಆಗಿ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ಎಲ್ಲದನ್ನು ಕೂಡ. ಉಪ್ಪು ಖಾರ ಪ್ರತಿಯೊಂದು ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಬರುತ್ತೆ ಸ್ನೇಹಿತರೆ. ಮಿಕ್ಸ್ ಮಾಡಿದ್ರೆ ಸ್ಟಫಿಂಗ್ ರೆಡಿಯಾಗಿದೆ. ನೀವು ಈ ರೀತಿಯಾಗಿ ಮಾಡಿ ಕೂಡ ಉಪ್ಪನ್ನು ಹಾಕದೇ ನೀವು ಫ್ರಿಡ್ಜಲ್ಲಿ ಸ್ಟೋರ್ ಮಾಡ್ಬೋದು. ಉಪ್ಪು ಹಾಕಿದ್ರೆ ನೀರು ಬಿಟ್ಬಿಡುತ್ತೆ. ನಾನಿಲ್ಲಿ ಎರಡು ಸ್ಲೈಸ್ ಬ್ರೆಡ್ ತೊಗೊಂಡಿದ್ದೀನಿ. ಅದಕ್ಕೆ ಪಿಜ್ಜಾ ಸಾಸ್ ಅಂತ ಬರುತ್ತೆ, ಸೊ ಅದನ್ನು ನಾನು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಪಿಜ್ಜಾ ಸಾಸ್ ಹಾಕೋದ್ರಿಂದ ಬೇರೆ ಸಾಸ್ಗಳದೆಲ್ಲ ಅವಶ್ಯಕತೆ ಬರೋದೇ ಇಲ್ಲ ಸ್ನೇಹಿತರೆ, ಪ್ರತಿಯೊಂದು ಇದರಲ್ಲೇ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ನಾವು ಪಿಜ್ಜಾ ತಿನ್ನೋ ಟೇಸ್ಟೇ ಬಂದ್ಬಿಡತ್ತೆ. ಮತ್ತು ಇದ್ರ ಮೇಲೆ ಒಂದು ಲೇಯರು ಚೀಸ್ ಹಾಕೋತಾ ಇದ್ದೀನಿ. ರೆಡಿ ಮಾಡಿರೋ ಅಂಥ ಸ್ಟಫಿಂಗನ್ನು ಕೂಡ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮೇಲೆ ಇನ್ನೂ ಒಂದು ಲೇಯರಲ್ಲಿ ನಾನು ಚೀಸ್ ಹಾಕ್ತಾ ಇದ್ದೀನಿ. ಈಗ ಮೇಲ್ಗಡೆಯಿಂದ ಇನ್ನೊಂದು ಬ್ರೆಡ್ ಪೀಸ್ ಇಟ್ಬಿಟ್ಟು ಕವರ್ ಮಾಡಿದ್ದೀನಿ. ತವಾಗೆ ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ಳೋಣ, ಜಾಸ್ತಿ ಬೇಡ. ಚೀಸೆಲ್ಲ ಜಾಸ್ತಿ ಹಾಕಿರೋದ್ರಿಂದ ಸೊ ಬೆಣ್ಣೆ ಅವಶ್ಯಕತೆ ಜಾಸ್ತಿ ಬರೋದಿಲ್ಲ. ನಾವು ಸ್ಟಫ್ ಮಾಡಿ ರೆಡಿ ಮಾಡ್ಕೊಂಡಿರೋ ಅಂಥ ಬ್ರೆಡ್ಡನ್ನು ಇದ್ರ ಮೇಲೆ ಇಟ್ಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ಲೋ ಫ್ಲೇಮ್ನಲ್ಲಿನೇ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಎರಡೂ ಸೈಡು ಮಾಡ್ಕೊಳ್ಳೋಣ. ಎರಡೂ ಸೈಡು ಮಾಡೋದ್ರಿಂದ ತುಂಬ ಚೆನ್ನಾಗಿ ಚೀಸೆಲ್ಲ ಮೆಲ್ಟ್ ಆಗತ್ತೆ. ಸೊ ಎರಡು ಸೈಡ್ಗೂ ಕೂಡ ನಾನು ಈ ರೀತಿಯಾಗಿ ಬೆಣ್ಣೆನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಮಳೆಗಾಲಕ್ಕಂತೂ ಸಖತ್ ಅಂದರೆ ಸಖತ್ತಾಗಿರುತ್ತೆ. ಈ ರೀತಿಯಾಗಿ ಮಾಡ್ಕೊಂಡು ಬಿಸಿ ಬಿಸಿ ತಿಂತಾ ಇದ್ದರೆ ಒಂದು ಕಪ್ ಕಾಫಿ ಇದ್ರಂತೂ ಆಹಾ ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಹೇಳ್ಬೋದು ಸ್ನೇಹಿತರೆ. ತುಂಬ ತುಂಬ ಚೆನ್ನಾಗಿರತ್ತೆ. ಮತ್ತು ಇನ್ನೊಂದು ಸೈಡನ್ನು ಫ್ರೈ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಚೀಸೆಲ್ಲ ಯಾವ ರೀತಿಯಾಗಿ ಮೆಲ್ಟ್ ಆಗಿದೆ ಅಂತ, ತುಂಬ ಚೆನ್ನಾಗಾಗಿತ್ತು.
ನೋಡಿ, ಆ ಬಿಸಿಗೆ ಸ್ವಲ್ಪ ವಿಡಿಯೋ ಬ್ಲರ್ ಅನ್ನಿಸ್ತಾ ಇದೆ ಸ್ನೇಹಿತರೆ. ತವಾ ಎಲ್ಲ ತುಂಬ ಬಿಸಿ ಇತ್ತಲ್ವ, ಸೊ ಅದಕ್ಕೆ ಈ ರೀತಿಯಾಗಿ ಅನ್ನಿಸ್ತಾ ಇದೆ. ನಾವು ಮಾಮೂಲು ತವಾ ಮೇಲೇ ನಾವು ಬ್ರೆಡ್ ಟೋಸ್ಟನ್ನು ರೆಡಿ ಮಾಡ್ಕೊಂಡ್ಬಿಡ್ಬೋದು. ವಿತೌಟ್ ಓವೆನ್ ನಾವು ತುಂಬ ಚೆನ್ನಾಗಿ ಟೇಸ್ಟಿಯಾಗಿರೋ ಅಂಥ ಚೀಸಿ ಬ್ರೆಡ್ ಟೋಸ್ಟನ್ನು ರೆಡಿ ಮಾಡ್ಕೊಂಡ್ಬಿಡ್ಬೋದು. ನೋಡ್ತಾ ಇದ್ದೀರಾ ಅಲ್ವಾ, ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಸ್ನೇಹಿತರೆ. ಕ್ರಿಸ್ಪ್ ಆಗಿತ್ತು. ಆಚೆ ಎಲ್ಲ ನಾವು ಲೋ ಫ್ಲೇಮ್ನಲ್ಲಿ ರೋಸ್ಟ್ ಮಾಡಿರೋದ್ರಿಂದ ತುಂಬ ಕ್ರಿಸ್ಪಾಗಿ ಬರುತ್ತೆ. ನೋಡಿ, ಚೀಸೆಲ್ಲ ಎಷ್ಟು ಚೆಂದ ಮೆಲ್ಟ್ ಆಗಿದೆ ಅಂತ, ತುಂಬ ಚೆನ್ನಾಗಾಗಿತ್ತು. ಮನೆಯಲ್ಲಿನೇ ಈಸಿಯಾಗಿ ಚೀಸ್ ಒಂದು ತೊಗೊಂಡು ಬಂದರೆ ಸಾಕು, ಮನೆಯಲ್ಲಿರುವಂಥ ತರಕಾರಿನೇ ಉಪಯೋಗಿಸ್ಕೊಂಡು ಸಕ್ಕದಾಗಿ ಬ್ರೆಡ್ ಟೋಸ್ಟನ್ನು ರೆಡಿ ಮಾಡ್ಕೊಂಡ್ಬಿಡ್ಬೋದು. ಈ ರೀತಿಯಾಗಿರುವಂಥ ಬ್ರೆಡ್ ಟೋಸ್ಟು ನಮಗೆ ಈವನ್ ಬೇಕ್ರಿನಲ್ಲೂ ಕೂಡ ಸಿಗೋದಿಲ್ಲ ಸ್ನೇಹಿತರೆ. ಮತ್ತು ಇನ್ನೊಂದು ಮಾಮೂಲಿ ಎರಡೂ ಸೈಡು ನಾವು ಕ್ಲೋಸ್ ಮಾಡೋದು ಬೇಡ, ಓಪನ್ ಆಗಿಯೇ ಈ ರೀತಿಯಾಗಿ ಇನ್ನೊಂದು ಬ್ರೆಡ್ ಸ್ಲೈಸನ್ನು ನಾನು ರೋಸ್ಟ್ ಮಾಡ್ತಾ ಇದ್ದೀನಿ. ಲೋ ಫ್ಲೇಮ್ನಲ್ಲಿನೇ ಮಾಡಬೇಕು ಸ್ನೇಹಿತರೆ. ಇದು ಕೂಡ ನೋಡ್ತಾ ಇರ್ಬೋದು, ಇದು ಕೂಡ ಆಲ್ಮೋಸ್ಟ್ ರೆಡಿ ಆಗಿದೆ. ನೋಡಿ, ತುಂಬ ಚೆನ್ನಾಗಿ ರೆಡಿಯಾಗಿತ್ತು ಸ್ನೇಹಿತರೆ. ಈ ರೀತಿಯಾಗಿ ಮಿಸ್ ಮಾಡದೆ ನೀವು ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಹೇಗೆ ಬಂತು ಅಂತ ಹೇಳಿಬಿಟ್ಟು. ನಾವಿದನ್ನು ಪಿಜ್ಜಾ ಥರನೇ ಮಾಡ್ಕೊಂಡು ತಿಂತಾ ಇದ್ದೀವಿ. ಸೊ ಪಿಜ್ಜಾ ತಿಂದಷ್ಟೇ ನಮಗೂ ಕೂಡ ಖುಷಿ ಆಗ್ತಿದೆ, ಟೇಸ್ಟು ಕೂಡ ಅಷ್ಟೇ ಆ ರೀತಿಯೇ ಅನ್ನಿಸ್ತಾ ಇತ್ತು. ನಾವಿಲ್ಲಿ ಪಿಜ್ಜಾ ಸಾಸನ್ನು ಆ್ಯಡ್ ಮಾಡಿರೋದ್ರಿಂದ ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಲ್ವಾ? ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ.